Article 53 Koracha, Article 54 Korama. ಹಾಗಾಗಿ ನಮ್ಮನ್ನ ದಯಮಾಡಿ ಸರ್ಕಾರ ಅಸ್ಪೃಶ್ಯರು ಅಂತ ಪರಿಗಣಿಸಿ ನಮ್ಮನ್ನ ಅಲೆಮಾರಿ ಸ್ಥಾನದೊಳಗಾಗ್ಲಿ ಅಥವಾ ಇನ್ನು ಎಡಗೈ ಮತ್ತು ಬಲಗೈ ಅಲ್ಲಿ ನಮ್ಮನ್ನ ಸೇರಿಸಿ ನಮಗೆ ನಮ್ಮ ಸಮಾಜಕ್ಕೆ ಅನುಕೂಲವಾಗುವಂತ ನಮ್ಮ ಸಮಾಜದ ಏಳಿಗೆಗಾಗಿ ಶ್ರಮಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತಂದೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಕೊಡುತ್ತಾ ದೃಶ್ಯ ಮಾಧ್ಯಮಕ್ಕೂ ಸ್ವಾಗತ ಕೊಡ್ತಾ ವೇದಿಕೆ ಮೇಲಿರುವಂಥ ರಾಜ್ಯ ಉಪಾಧ್ಯಕ್ಷರಾದ ರಾಮಮೂರ್ತಿ ಸರ್ ಅವರೇ, ಹಾಗೆ ನಮ್ಮ ರಾಜ್ಯ ಖಜಾಂಚಿಯಾದ ಬನ್ನು ಸುರೇಶ್ ಅವರೇ, ಆನಂದ್ ಅವರೇ, ಡೈರೆಕ್ಟರ್ ನಮ್ಮ ರಾಜ್ಯ ಕಮಿಟಿ ಆನಂದ್ ಅವರೇ, ರಾಜ್ಯ ಸಹ ಕಾರ್ಯದರ್ಶಕ ಕುಮಾರ್ ವಕೀಲರವರೇ ಹಾಗೂ ರಾಜ್ಯ ಸಂಚಾಲಕರಾದಂಥ ನಮ್ಮ ನಾಗರಾಜನವರೇ, ನಮ್ಮ ಸಿರಾ ಡೈರೆಕ್ಟರ್ ಆಗಿರೋ ಸಂಘಟನಾ ಕಾರ್ಯದರ್ಶಿ ಸಿರಾ ರಾಜನ್ ಅವರೇ ಹಾಗೂ ಕೋಲಾರ ಭಾಗದಿಂದ ರಾಜ್ಯ ನಿರ್ದೇಶಕರಾದಂಥ ಸಂಪತ್ ಕುಮಾರ್ ಅವರೇ, ಈಗ ಪತ್ರಿಕಾ ಮಾಧ್ಯಮ ನಮ್ದು ಏನು ಕಳಕಳಿ ಏನು ಅಂದರೆ ಕೊರಚ ಸಮಾಜಕ್ಕೆ ತುಂಬ ಅನ್ಯಾಯ ಆಗಿದೆ. ಇದು ಎಲ್ಲರಿಗೂ ಸಮಪಾಲು, ಸಮಬಾಳು, ಸಮಬಾಳು ಸರ್ವಪಾಲು ಅಂತ ಈಗ ನಮ್ಮ ಪತ್ರಿಕಾ ಮಾಧ್ಯಮದವರು ಒಂದು ಮಾತು ಹೇಳಿದ್ರು, ಕಿವಿ ಮಾತು ಹೇಳಿದ್ರೆ, ಆ ಥರ ಇಲ್ಲ, ತಾರತಮ್ಯ ಇಲ್ಲ ಅಂತ. ತಾರತಮ್ಯ ಸಮಪಾಲು ಆಗಿಲ್ಲ. ರಾಜ್ಯ ಮುಖ್ಯಮಂತ್ರಿಯವರು ನಮ್ಮನ್ನ ಬಲಾಢ್ಯ ಸಮಾಜಗಳ ಜೊತೆಗೆ ಬೋವಿ, ಲಂಬಾಣಿ, ಕೊರಮ ಸಮಾಜಕ್ಕೆ ಸೇರಿಸ್ಬಿಟ್ಟು ನಮ್ಮನ್ನ ಬರೀ 70,000 ಜನಸಂಖ್ಯೆಯಲ್ಲಿರೋರನ್ನ ಒಂದು 35 ಲಕ್ಷ 40 ಲಕ್ಷ ಜನಸಂಖ್ಯೆಯಲ್ಲಿ ನಮ್ಮನ್ನು ಸೇರಿಸಿದ್ರೆ ಅವ್ರ ಜೊತೆ ನಾವು ಫೈಟ್ ಮಾಡಿ ತಗೊಳ್ಳಿಕ್ಕಾಗುತ್ತಾ? ನಮ್ಮ ಮಕ್ಕಳು ಇನ್ನೂ ಗುಡ್ಡಗಾಡುಗಳಿದ್ದಾರೆ, ಭಿಕ್ಷಾಟನೆ ಮಾಡ್ತಾಯಿದ್ದಾರೆ, ಹಂದಿ ಸಾಗಾಣಿಕೆ ಮಾಡ್ತಾಯಿದ್ದಾರೆ. ಇವ್ರಿಗೆ ಯಾರಿಗೂ ಆಗಲ್ಲ. ಬಲಾಢ್ಯ ಸಮಾಜಕ್ಕೆ ಸೇರಿಸಿದ್ರೆ ಈ ಸಮಾಜ ನತದೃಷ್ಟ ಸಮಾಜ ಆಗಿದೆ. ದಯವಿಟ್ಟು ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು. ಮಾನ್ಯ ಸಿದ್ದರಾಮಯ್ಯ ಸೇರಿಸಿ ಮಾಡಬೇಕು. ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ, ಈ ಅಲೆಮಾರಿ ಸಮಾಜದವರು ಯಾವ ರೀತಿ ಕೂತಿದ್ದಾರೋ ನಾವು ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ಸಿದ್ದರಾಮಯ್ಯನವರಿಗೆ ಮನಸೆಳಿತೀವಿ. ಈ ಕೊರಚ ಸಮಾಜ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದೆ. ಹೀನಾಯ ಸ್ಥಿತಿಯಲ್ಲಿರೋರನ್ನ ಹೋಗಿ ಬಲಾಢ್ಯ ಸಮಸ್ಯೆಯಲ್ಲಿ ಸೇರಿಸ್ತಾರೆ. ಸರ್ವರಿಗೂ ಸಮಪಾಲು ಅಂತ ಯಾಕೆ ಹೇಳ್ತಾರೆ? ಹಾಗಲ್ಲ, ಸರ್ವರಿಗೂ ಸಮಪಾಲು ಕೊಡ್ಲಿಕ್ಕಾಗಲ್ಲ. ಸಿದ್ದರಾಮಯ್ಯನವರು ಈ ರೀತಿ ಭಾರಿ ಘೋರ ಅನ್ಯಾಯ ಮಾಡಿದ್ದಾರೆ ನಮಗೆ. ಇದ್ರ ಬಗ್ಗೆ ನಾವು ಬೃಹತ್ ಮಟ್ಟದ ಪ್ರತಿಭಟನೆ ಇಟ್ಕೊತಾ ಇದ್ವಿ. ಮತ್ತೆ ನಮಗೆ ನಮ್ಮ ಒಕ್ಕೊತ್ತಾಯ ಅಂದರೆ ನಮ್ಮನ್ನ ಒಳ ಮೀಸಲಾತಿಯಲ್ಲಿ ಏನು ನಾಗಮೋಹನ್ ದಾಸ್ ಅವರು ಏನು ವರದಿ ಮಾಡಿದರೆ ಆ ವರದಿ ಪ್ರಕಾರ ನಮ್ಮನ್ನ ನಮ್ಮ ಅಸ್ಪೃಶ್ಯರಾಗಿರೋದ್ರಿಂದ ನಮ್ಮನ್ನ ರೈಟ್ ಲೆಫ್ಟು ಗುಂಪುಗಳಲ್ಲಿ ಸೇರಿಸಬೇಕು. ಇಲ್ಲ ಅಂದರೆ ಅಲಮಾರಿಯೊಳಗೆ ಸೇರಿಸಿ 1% ರೈಸ್ ಮಾಡಿ ನಮ್ಮ ಅಲೆಮಾರಿ ಸಮಾಜದಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ಬಲಾಢ್ಯ ಸಮಾಜಗಳ ಜೊತೆ ಬೋವಿ, ಲಂಬಾಣಿ, ಕೊರಮ ಸಮಾಜ ಜೊತೆಗೆ ಸೇರಿಸಬಾರ್ದು ಅಂತ ಹೇಳ್ತೀನಿ. ನನ್ನ ವಕೀಲರ ಹೆಚ್ಚಿನ ಮಾತನ್ನ.
ಪ್ರಕರಣಗಳು ಇದ್ದಾವೆ, ಕ್ರಿಮಿನಲ್ ಟ್ರೈಬ್ಸ್ ಅಂತ ಹೇಳಿದ್ದಾರೆ. ಇಂಥ ಸಮಾಜನ ಮೇಲೆತ್ತಬೇಕು ಅಂದ್ರೆ ಹಂದಿ ಸಾಕಾಣಿಕೆ ಮಾಡ್ತಾರೆ, ಸ್ಲಮ್ ಅಲ್ಲಿ ಇರ್ತಾರೆ. ಕೊರಚರು ಜನಾಂಗದವರು ಅಂದ್ರೆ ಸಾಮಾಜಿಕವಾಗಿ.